ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ವಿಘ್ನ ಸರ್ವವಿಘ್ನೋಪಶಾಂತಯೇ. ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡು, ನಮ್ಮಲ್ಲಿ ಯಾವುದೇ ರೀತಿಯ ಕೋಪವನ್ನ ಮಾಡ್ಕೋಬೇಡ. ಪ್ರಕೃತಿಯ ಮುಂದೆ ನಾವೆಲ್ಲರೂ ನಗಣ್ಯ ಎನ್ನುವಂತಹದ್ದನ್ನ ಅತ್ಯಂತ ಪ್ರೀತಿಯಿಂದ ಹರಿತಿರುವಂತಹ ಮೃತ್ಯುಂಜಯ ನದಿಗೆ ಹಾಲೆರೆಯುವ ಮೂಲಕ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ.
ನಾವು ಏನು 5 ವರ್ಷದ ಹಿಂದೆ, ಯಾಕಂದರೆ ಬರುವಾಗ ನಮಗೆ ದಾರಿಯಲ್ಲಿ ಬರುವಾಗ ಈ 5 ವರ್ಷದ ಹಿಂದೆ ನಾವು ಒಮ್ಮೆ ಸಂದರ್ಭದಲ್ಲಿ ಇವತ್ತು ನಾವು ಕಾರಿನಲ್ಲಿ ಬರಲಿಕ್ಕೆ ಸಾಧ್ಯ ಆಯಿತು. ಆದರೆ ಆ ಸಂದರ್ಭದಲ್ಲಿ ನಮಗೆ ನಡ್ಕೊಂಡು ಕೂಡ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ 2 ಚಪ್ಪಲನ್ನು ಕೈಯಲ್ಲಿ ಹಿಡ್ಕೊಂಡು ನಾವು ನಡ್ಕೊಂಡು ಬಂದದ್ದು ಆ ಸಂದರ್ಭದಲ್ಲಿ. ನಮಗೆ ಒಂದು ಬಂದಂತ ಕಳೆದ 5 ವರ್ಷದ ಹಿಂದಿನ ದಿನಗಳೆಲ್ಲ ನೆನಪಾಗ್ತಾ ಇತ್ತು ಅಂತ, ಏನೆಲ್ಲ ಆಗಿದೆ, ಏನೆಲ್ಲ ಆಯ್ತು ಅಂತ. ಯಾಕಂದ್ರೆ ನಾವು ಇಲ್ಲಿ ಬಂದು ಬರಲಿಕ್ಕೆ ಕಾರಣವೇ ಮಾಧ್ಯಮ ಮಿತ್ರರು. ಯಾಕಂದ್ರೆ ಇವತ್ತು ನಾನು ಮಾಧ್ಯಮ ಮಿತ್ರರನ್ನು ಕರೆದದ್ದು ಯಾಕೆ ಅಂತ ಹೇಳಿದ್ರೆ, ಈ 5 ವರ್ಷದ ಹಿಂದೆ ಏನಾಗಿತ್ತು ಮತ್ತು ಈಗ ಅವರು ಯಾವ ರೀತಿಯಲ್ಲಿ ಇದ್ದಾರೆ ಮತ್ತು ಅವರ ಏನು ದಿನಚರಿಗಳು ಏನು ಉಂಟು ಅಂತ ಮಾಧ್ಯಮದವರಿಗೆ ನಿಮಗೆ ಗೊತ್ತಿರಬೇಕಾಗ್ತದೆ. ಆದ ಕಾರಣ ಅವರ ಈ ಏನು ದಿನಚರಿಗಳೆಲ್ಲ ನಾವೊಮ್ಮೆ ಮೆಲುಕು ಹಾಕುವಂತ ಕೆಲಸವನ್ನು ಇವತ್ತು ಮಾಡ್ಲಿಕ್ಕೆ ಮಾಧ್ಯಮದವರನ್ನು ಇಲ್ಲಿ ನಾನು ಕರೆದಿದ್ದೇನೆ. ಹಾಗೆ ಆದ ಕಾರಣ ಇವತ್ತು ಏನು ಅವತ್ತು ಮಾಧ್ಯಮದಲ್ಲಿ ಬಂದ ಕಾರಣ, ಯಾಕಂದ್ರೆ ಇವತ್ತು ಬೆಳ್ತಂಗಡಿ ತಾಲೂಕಿನ ಈ ಮೂಲೆಯಲ್ಲಿರುವಂತ ಏನು ಒಂದು ಚಾರ್ಮಾಡಿಯ ಕೊಳಂಬೆ ಗ್ರಾಮದಲ್ಲಿ ಆದಂತ ಏನು ಅನಾಹುತ ಉಂಟು, ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೂ ಅವತ್ತು ಪ್ರಚಾರ ಆಗಿತ್ತು. ಅದು ಮಾಧ್ಯಮದ ಮುಖಾಂತರ ಬಂದ ಕಾರಣ ಅದು ಪ್ರಚಾರ ಆಯಿತು. ಹಾಗಾದ ಕಾರಣ ಅದು ನಾವು ಕೂಡ ಇಲ್ಲಿ ಬರ್ಲಿಕ್ಕೆ ಕಾರಣ ಮಾಧ್ಯಮದವರೇ. ಮಾಧ್ಯಮದವರ ಆ ಪ್ರಚಾರದಿಂದಾಗಿ ಮಾಧ್ಯಮವರು ದಿನ ನಿತ್ಯ ಪೇಪರಲ್ಲಿ ಬರೆದ ಕಾರಣ ನಾವು ಇವತ್ತು ಇಲ್ಲಿ ಬಂದು ಕೆಲಸ ಮಾಡಲಿಕ್ಕಾಯ್ತು. 5 ವರ್ಷದಲ್ಲಿ ಇದು ಖಂಡಿತವಾಗಿಯೂ ಬದಲಾಗಲಿಕ್ಕೆ ಒಂದು ಕಾರಣ ಆಯಿತು. ಆದ ಕಾರಣ ನಾವು ಇವತ್ತು ಆ 5 ವರ್ಷ ಹಿಂದೆ ಆದಂತ ಏನು ಘಟನೆ ಉಂಟು ಅದನ್ನು ಖಂಡಿತವಾಗಿಯೂ ನೆನಪು ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಯಾಕೆಂದ್ರೆ ಅದೊಂದು ಕಹಿ ಘಟನೆ ಅಂತ ನಾನು ಎಣಿಸ್ಕೊಳ್ತೇನೆ. ಆದ್ರೆ ಮುಂದಿನ ದಿನಗಳಲ್ಲಿ 5 ವರ್ಷಗಳಲ್ಲಿ ಒಂದಷ್ಟು ಬದಲಾವಣೆಗಾಗಿದೆ ಆಗಿದೆ. ಮತ್ತು ವಿದ್ಯಾರ್ಥಿಗಳು, NSS ನ ವಿದ್ಯಾರ್ಥಿಗಳು ಕೂಡ ಇವತ್ತು ನಾನು ಇಲ್ಲಿ ಕರೆದಿದ್ದೇನೆ. ಯಾಕೆಂದ್ರೆ ಈ ಒಂದು ಘಟನೆ 5 ವರ್ಷ ಹಿಂದೆ ಯಾವ ರೀತಿ ಆಯ್ತು ಮತ್ತು ಇನ್ನು ಮುಂದಕ್ಕೆ ವಿದ್ಯಾರ್ಥಿಗಳಲ್ಲಿ ನೆನಪಿರ್ಬೇಕಾಗ್ತದೆ. ಯಾಕೆಂದ್ರೆ ಒಂದು ಪ್ರದೇಶದಲ್ಲಿ, ಏನು ಗ್ರಾಮೀಣ ಭಾಗದಲ್ಲಿ ಹೊಳೆಯ ಬದಿಯಲ್ಲಿ ಅಂತ ಇದ್ದಂತ ಏನು ನಿವಾಸಿಗಳಿದ್ದಾರೆ, ಈ ಮಳೆಗಾಲದಲ್ಲಿ ಅವರು ಮುನ್ನೆಚ್ಚರಿಕೆ, ಯಾವ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತ, ಮತ್ತೆ ಯಾವ ರೀತಿ ಅವರ ದಿನಚರಿತ್ರೆ ಮತ್ತು ಈ ಅನಿರೀಕ್ಷಿತವಾಗಿ ಈ ಏನು ಈ ನೆರೆ ಬರುವುದು ಯಾವ ಕ್ಷಣದಲ್ಲಿ ಗೊತ್ತಾಗುದಿಲ್ಲ ಅಂತ. ಯಾಕಂದ್ರೆ ನಾನು ಮೊನ್ನೆ ಇತ್ತೀಚೆಗೆ ವಯನಾಡಿನಲ್ಲಿ ಆದಂತಹ ದುರಂತ ಖಂಡಿತವಾಗಿ ಮನಸ್ಸಿಗೆ ನೋವು ಉಂಟು. ಅದರಲ್ಲೂ ಕೂಡ ನಾನು ಆ ವಿಡಿಯೋವನ್ನು ನೋಡ್ತಾ ಇದ್ದೇನೆ. ಆ ಶಾಲೆ ಒಂದು ಕೊಚ್ಚಿಕೊಂಡು ಹೋದ್ದು ಮತ್ತು ಸುಮಾರು ಒಂದು 40, 35, 40 ಮಕ್ಕಳು ಕೊಚ್ಚಿಕೊಂಡು ಹೋದ್ರು. ನನಗೆ ನಿಜವಾಗಿ ಬೇರೆ ಎಲ್ಲವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಯಿತು, ಆದ್ರೆ ಆ ಘಟನೆಯನ್ನು ಮಾತ್ರ ನನಗೆ ಖಂಡಿತವಾಗಿಯೂ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ದಿನನಿತ್ಯ ನನಗೆ ಬೆಳಿಗ್ಗೆ ಆದ್ರೆ ಆ ಶಾಲೆದು ಮತ್ತು ಆ ಮಕ್ಕಳದೇ ನೆನಪು ಕಾಡ್ತಾ ಇತ್ತು ಅಂತ. ಯಾಕಂದ್ರೆ ಖಂಡಿತವಾಗಿಯೂ ಅದು ಆಗಬಾರ್ದಿತ್ತು, ಅದು ಆಗಿದೆ ಅಂತ. ಆದ ಕಾರಣ ಇವತ್ತು ಈ ಪ್ರದೇಶದಲ್ಲಿ ಆದಂತ ಏನು ಘಟನೆ ಉಂಟು, ಖಂಡಿತವಾಗಿ ಜೀವಕ್ಕೆ ಹಾನಿ ಆಗ್ಲಿಲ್ಲ, ಅದು ನಾವು ಖುಷಿ ಪಡಬೇಕಾದಂತ ವಿಚಾರ. ಆದ ಕಾರಣ ಮುಂದಿನ ದಿನಗಳಲ್ಲಿ ಈ ಒಂದು ಘಟನೆ ಆಗಬಾರ್ದು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ಮತ್ತು ಏನು ಅಲ್ಲಿ ಮಡಿದವರಿದ್ದಾರೆ ಅವರ ಆತ್ಮಕ್ಕೆ ಸದ್ಗತಿಯನ್ನು ಕೋರುವಂತ ಕೆಲಸವನ್ನು ಕೂಡ ಇವತ್ತು ಮಾಡಬೇಕು ಅಂತ ನಾವು ಇವತ್ತು ಈ ಕೊಳಂಬೆಗೆ ಬಂದಿದ್ದೇವೆ. ಬಹುಶಃ ಅವತ್ತು ನಾವು 5 ವರ್ಷದ ಹಿಂದೆ ಇಲ್ಲಿ ಬಂದು ನಾವು ಏನು ಕೊಳಂಬೆಯ ನಿವಾಸಿಗಳಿದ್ದಾರೆ, ಸುಮಾರು ಇಲ್ಲಿ ಒಂದು 24 ಮನೆ ಇರ್ಬೋದು. ಆ ಮನೆಯ ನಿವಾಸಿಗಳೇನು ಇಲ್ಲಿ ನಿರಾಶ್ರಿತರ ಶಿಬಿರದಲ್ಲಿರುವಂತ ಆ ಮನೆಯವರನ್ನು ಹೋಗಿ ಮಾತಾಡಿಸಿದಾಗ ಅವರು ನಮ್ಮಲ್ಲಿ ಹೇಳಿದ್ರು, ನಾವು ಖಂಡಿತವಾಗಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನೀವು ಬೇರೆ ಎಲ್ಲಿಯಾದ್ರೂ ನಮಗೆ ಜಾಗ ತೋರಿಸಿಕೊಡಿ, ನಾವು ಖಂಡಿತವಾಗಿ ಅಲ್ಲಿ ಕೂತ್ಕೊಳ್ತೇವೆ. ಯಾಕಂದ್ರೆ ಆ ಅಂದಿನ ಆ ಪರಿಸ್ಥಿತಿ ಹಾಗೆ ಇತ್ತು ಮತ್ತು ಆ ಘಟನೆ ಹಾಗೆ ಇತ್ತು ಅಂತ ಅವರ ಮನವೊಲಿಸಿ ನಾವು ಇಲ್ಲಿ ಬಂದು ಕೂತ್ಕೊಳಿಸಿ ಮನೆಯನ್ನು ಕ್ಲೀನ್ ಮಾಡಿ ಮತ್ತೆ ಅವರಿಗೆ ಬೇಕಾದ ಒಂದು ತಿಂಗಳಿಗೆ ಬೇಕಾದಂತಹ ಸಾಮಗ್ರಿಗಳು ಮತ್ತು ಅಕ್ಕಿಯನ್ನೆಲ್ಲ ಕೊಟ್ಟು ನಾವು ಅವರ ಮನವೊಲಿಸಿ ಇಲ್ಲಿ ಕೂತ್ಕೊಳಿಸಿದ ನಂತರ ನಾವು ಹೊರಡಬೇಕು ಅಂತ ಆಗುವಾಗ ನಮಗೆ ಉದ್ಭವಿಸುವ ಒಂದೇ ಒಂದು ಪ್ರಶ್ನೆ ಅಂತೇಳಿ ಆ ಸಂದರ್ಭದಲ್ಲಿ ಅಂತೇಳಿ ಈ ಹೊಳೆಯಲ್ಲಿ 2 ಮನೆಗಳು ಕೊಚ್ಚಿ ಹೋಗಿತ್ತು. ಆ ಕೊಚ್ಚಿ ಹೋದ ಒಂದು ಮನೆಯಲ್ಲಿ ನಮ್ಮ ಎದುರುಗಡೆ ಇದ್ದಾರೆ ನಮ್ಮ ಏನ ಪುದರಿಂಜನ ಯಶೋದಕ್ಕ ರೈಲ್ವೆ. ಆ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಕೆಲಸ ಮಾಡಿ ಹೊರಡಬೇಕು ಅಂತ ಆ ಸಂದರ್ಭದಲ್ಲಿ ಈ ಯಶೋದಕ್ಕ ನಮ್ಮಲ್ಲಿ ಬಂದು ಹೇಳಿದ್ರು, ನೀವೆಲ್ಲ ಮನೆಯವರಿಗೆ ಬೇಕಾದ ವ್ಯವಸ್ಥೆಯನ್ನು ನೀವು ಖಂಡಿತವಾಗಿ ನೀವು ಮಾಡಿಕೊಟ್ಟಿದ್ದೀರಿ. ನಾನು ಮತ್ತೆ ನಾನು ಹಾಕಿದ ಒಂದು ನೈಟಿ ಬಿಟ್ಟರೆ ನನ್ನಲ್ಲಿ ಏನಿಲ್ಲ, ನೀವು ನನಗೆ ಏನು ಕೊಡಬಹುದು ಮತ್ತೆ ನನಗೆ ಏನು ಮಾಡಬಹುದು ಅಂತ ಒಂದು ಕ್ವಶನ್ ಅನ್ನು ಆ ಪ್ರಶ್ನೆ ನಮ್ಮಲ್ಲಿ ಕೇಳಿದ್ರು. ಆ ಕ್ಷಣಕ್ಕೆ ನಮಗೆ ಅದಕ್ಕೆ ಕೊಡಬೇಕಂತ ಉತ್ತರ ನಮ್ಮಲ್ಲಿ ಇರಲಿಲ್ಲ. ಯಾಕಂದ್ರೆ ನಾವು ಅವತ್ತು ಖಂಡಿತವಾಗಿ ಖುಷಿ ಪಟ್ಟಿದ್ದೇವೆ. ಯಾಕಂದ್ರೆ ಒಂದು ಸಾಧ್ಯ ಇಲ್ಲದ ಕೆಲಸವನ್ನು ನಾವೆಲ್ಲ ಕ್ಲೀನ್ ಮಾಡಿ ಅವರ ಮನವೊಲಿಸಿ ಇಲ್ಲಿ ಬಂದು ಕೂತ್ಕೊಳಿಸಿದೆ. ಆ ಕ್ಷಣದಲ್ಲಿ ಇವರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡಬೇಕಾದದ್ದೇ ಈ ಬದಲಾದ ಕೊಳಂಬೆ ಅಂತ. ಯಾಕಂದ್ರೆ ಅದ ನಂತರ ನಾವು ಇವತ್ತು ಈ ಮನೆ ಕಟ್ಟುವ ನಿರ್ಧಾರವನ್ನು ತಗೊಂಡೆವು. ಮತ್ತೆ ಅಲ್ಲಿ ಏನು ಕೃಷಿ ಕಾರ್ಯಗಳು ಎಲ್ಲವನ್ನು ನಾವು ನಿರ್ಧಾರವನ್ನು ತಗೊಂಡಿದೆ ಅವರ ಪ್ರಶ್ನೆಗೆ ಉತ್ತರ ಕೊಡುವ ಕೆಲಸವನ್ನು ನಾವು ಮಾಡಿದ್ದು ಅಂತ. ಆದ ಕಾರಣ ಇವತ್ತಿಗೂ ಕೂಡ ಆ ಘಟನೆಯನ್ನು ನೆನಪಾಗುವಾಗ ನನಗೆ ತನ್ನಷ್ಟೇ ಕಣ್ಣಲ್ಲಿ ನೀರು ಬರ್ತದೆ. ಯಾಕಂದ್ರೆ ಅವತ್ತಿನ ಘಟನೆ ಆ ರೀತಿ ಇತ್ತು ಅಂತ. ಯಾಕಂದ್ರೆ ಅದು ನನಗೆ ಖಂಡಿತವಾಗಿಯೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕಂದ್ರೆ ನಾನು ಮನಪೂರ್ವಕವಾಗಿ ದುಡ್ದಂತ ಒಂದು ಸ್ಥಳ ಇದು, ಮತ್ತೆ ಅವರ ನೋವು ಎಂತ ಉಂಟು ಅದನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಯಾಕಂದ್ರೆ ಪ್ರತಿ ಸಲವೂ ನನಗೆ ಬೇರೆ ಯಾವುದು ನನಗೆ ನೆನಪು ಬರಲ್ಲ. ಅವರು ಕೇಳಿದ ಪ್ರಶ್ನೆ ಅಂತ ಬರುವಾಗ ನನಗೆ ಖಂಡಿತವಾಗಿಯೂ ಅದು ನನಗೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಉಂಟು. ಆ ಸಂದರ್ಭದಲ್ಲಿ ಕೂಡ ನಾನು ಅವರು ಕೇಳುವ ಪ್ರಶ್ನೆಗೆ ನಾನು ಆ ಸಂದರ್ಭದಲ್ಲಿ ನಾನು ಹೋಗಿದ್ದೆ, ಆ ಕಣ್ಣಲ್ಲಿ ತನ್ನಷ್ಟಿಗೆ ನೀರು ಬಂದಿತ್ತು ಅಂತ. ಹಾಗಾದ್ರೆ ಆ ಒಂದು ಅವರಿಗೆ ಆ ಪ್ರಶ್ನೆಗೆ ನಾನು ಉತ್ತರ ಹುಡುಕುವಂತ ಕೆಲಸ ಮಾಡಿದ ಕಾರಣ ಇವತ್ತು ಈ ಕೊಳಂಬೆ ನಿರ್ಮಾಣ ಆಗಿದೆ ಮತ್ತು ಇಷ್ಟು ಚಂದದ ತೋಟ, ಅಡಿಕೆ ಗಿಡವನ್ನು ನಟ್ಟಿದೆ. ನೀವು ನೋಡಬಹುದು, ಈಗಾಗಲೇ ಫಸಲು ತುಂಬಿದಂತ ಗಿಡಗಳು ಉಂಟು. ತುಂಬಾ ಗಿಡ ಅಂದ್ರೆ ಸುಮಾರು 1,500 ನಾವು ಗಿಡವನ್ನು ನಟ್ಟಿದ್ದೇವೆ ಆ ಸಂದರ್ಭದಲ್ಲಿ. ಮತ್ತು ಇಲ್ಲ ಎಲ್ಲ ಎಲ್ಲ ಕೆಲಸ ಇಲ್ಲಿ ಇರುವಂತ ಕುಟುಂಬಗಳು ಕೂಡ ನೆಮ್ಮದಿಯಿಂದ ಇಲ್ಲಿ ಬಾಳ್ತಾರೆ ಅಂತ ಹೇಳುದು ನಮಗೆ ಖಂಡಿತವಾಗಿಯೂ ತೃಪ್ತಿ ಉಂಟು. ಆದ ಕಾರಣ ಇವತ್ತು ಈ ಒಂದು ಪ್ರದೇಶಕ್ಕೆ ಬಂದಿದ್ದಾರೆ, ಖಂಡಿತವಾಗಿಯೂ ನನಗೆ ಖುಷಿ ವಿಚಾರ ಅಂತ ಹೇಳಿದ್ರೆ, ನಮ್ಮ ಈ ಬದುಕು ಕಟ್ಟೋಣ ತಂಡ ಕೂಡ 5 ವರ್ಷ ಆಯಿತು. ಈ ಬದುಕು ಕಟ್ಟೋಣ ತಂಡ ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಈ ಮಾಧ್ಯಮದವರು ಮುಖ್ಯ ಕಾರಣ. ಯಾಕಂದ್ರೆ ಪ್ರತಿ ಹಂತದಲ್ಲೂ ಕೂಡ ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿಯ ನ್ಯೂಸ್ಗಳು ಬಂದ ಕಾರಣ ಅವರು ತನ್ನಷ್ಟಿಗೆ ನಮ್ಮನ್ನು ಎಳೆದುಕೊಂಡೋಗಿ ಆ ಕೆಲಸದಲ್ಲಿ ತೊಡಗಿಸಿಕೊಳ್ತಾರೆ. ಆದ ಕಾರಣ ಒಂದು ಕೆಲಸ ಮುಗಿಯುವಾಗ ಇನ್ನೊಂದು ಕೆಲಸಕ್ಕೆ ಅಣಿಯಾಗ್ತಾ ಇದ್ದೇವೆ. ಆದ ಕಾರಣ ಈ ನಮ್ಮ ಏನು ಸೇವೆ ಉಂಟು, ಸೇವೆಯನ್ನು ಇನ್ನಷ್ಟು ನಾವು ಮುಂದೆ ಕೊಂಡೋಗುವ ಕೆಲಸವನ್ನು, ಕನಸನ್ನು ಖಂಡಿತವಾಗಿಯೂ ನಾನು ಮತ್ತು ನನ್ನ ಸ್ನೇಹಿತರಾದ ರಾಜೇಶ್ ಪೈ ಅವರು ಖಂಡಿತವಾಗಿಯೂ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ಒಂದು ಒಳ್ಳೆಯ ಜೀವನ ಅವರಿಗೆ ಕೊಳಂಬೆಯ ಕುಟುಂಬಕ್ಕೆ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ನಾವು ಇವತ್ತು ಏನು ನಮ್ಮ ಮೃತ್ಯುಂಜಯ ಹೊಳೆ ಅಂತ ನಾವು ಇದು ಹರಿಯುವಂತ ಹೊಳೆ ಉಂಟು. ಬಹುಶಃ ವಿದ್ಯಾರ್ಥಿಗಳು ನೀವು ಗಮನಿಸಲಿಕ್ಕೆಲ್ಲ ಇಲ್ಲ, ಕಳೆದ 5 ವರ್ಷ ಹಿಂದೆ ಇದು ನಿಜವಾಗಿ ಹೊಳೆ ಅಲ್ಲ, ಸಣ್ಣ ಒಂದು ನೀರು ಹೋಗುವಂತ ತೋಡು ಅಂತ ಹೇಳ್ತಾರೆ, ಆ ತರದ ತೋಡಿದ್ದದು. ಇದು ಅವತ್ತಿನ ಮಳೆಗೆ ಕೊಚ್ಚಿಕೊಂಡು ಬಂದ ಕಾರಣ ಇಷ್ಟು ದೊಡ್ಡ ಹೊಳೆ ಆಗಿದೆ. ಖಂಡಿತವಾಗಿಯೂ ಇದರಲ್ಲಿ 2 ಮನೆಗಳು ಈ ಹೊಳೆಯಲ್ಲಿ ಇತ್ತು. ಯಾರು ನಂಬಲಿಕ್ಕಿಲ್ಲ ಹೊಳೆಯಲ್ಲಿ ಮನೆ ಇತ್ತು ಅಂತ. ಅವರ ಮನೆ ಇತ್ತು, ಮತ್ತೆ ತೆಂಗಿನ ಮರ ಇತ್ತು, ಮತ್ತು ಅದರಲ್ಲಿ ದೈವಗಳ ಕೋಣೆಗಳಿತ್ತು, ಮತ್ತೆ ನಾಗದೇವರ ಕಟ್ಟೆ ಇತ್ತು, ಮತ್ತೆ ಇತರ ಅವರ ಕೃಷಿ ಕಾರ್ಯ ಮಾಡುವಂತ ಜಾಗ ಇತ್ತು. ಯಾರು ಕೂಡ ನಂಬಲಿಕ್ಕಿಲ್ಲ ಈ ಜಾಗದಲ್ಲಿ ಇತ್ತು ಅಂತ. 2 ಮನೆಗಳು ಬೆಳಿಗ್ಗೆ ಬಂದು ರಾತ್ರಿ ಅವರು ಸಂಜೆ ಹೋಗುವಾಗ ಇಲ್ಲಿ ನೆರೆ ಬಂದು ಅಂತ ಅವರೆಲ್ಲ ಬಟ್ಟೆಗಳನ್ನು ಹಿಡ್ಕೊಂಡು ಹೋದ್ರು. ಆದ್ರೆ ಬೆಳಗ್ಗೆ ಬಂದು ನೋಡುವಾಗ 2 ಮನೆಗಳು ಯಾವುದೇ ಒಂದು ವಸ್ತು, ಒಂದು ಹಂಚು ಸಮೇತ ಇಲ್ಲಿ ಯಾವುದೇ ಒಂದು ಕುರು ಸಮೇತ ಇರಲಿಲ್ಲ. ಇಲ್ಲಿ 2 ಮನೆ ಅಂತ ನಾವು ಸಹ ನಂಬಲಿಲ್ಲ ಇಲ್ಲಿ 2 ಮನೆ ಉಂಟು ಅಂತ ಹೇಳುವಾಗ. ಯಾಕಂದ್ರೆ ನಮಗೆ ಬಂದಾಗ ಇಲ್ಲಿ ಹೊಳೆ ಮಾತ್ರ ಕಾಣ್ತಾ ಇದೆ, ಬೇರೆ ಏನು ಕಾಣ್ತಾ ಇರ್ಲಿಲ್ಲ. ಆದ ಕಾರಣ ಏನು ಇವತ್ತು ಆದಂತ ಘಟನೆ ಉಂಟು, ಅದು ಖಂಡಿತವಾಗಿಯೂ ನಾವು ಇವತ್ತು ಇನ್ನು ನೆನಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಅವರಿಗೆ ಇನ್ನು ಮುಂದಕ್ಕೆ ಒಳ್ಳೆಯ ಜೀವನ ಸಿಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ, ಇವತ್ತು ಪತ್ರಕರ್ತರು ಬಂದು ನಮ್ಮ ಜೊತೆಯಾಗಿದ್ದಾರೆ. ಇವತ್ತು ನಾವು ಆ ಮೃತ್ಯುಂಜಯ ನದಿಯಲ್ಲಿ ಆ ಮುತ್ತಿನ ನದಿಗೆ ಹಾಲು ಹಾಕುವ ಮುಖಾಂತರ ಮುಂದಿನ ದಿನಗಳಲ್ಲಿ ಇಂಥ ಒಂದು ಘಟನೆ ಆಗಬಾರದು ಮತ್ತು ಕೇರಳದ ವಯನಾಡಿನಲ್ಲಿ ಯಾರು ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಸದ್ಗತಿ ಕೋರುವಂತ ಕೆಲಸವನ್ನು ಕೂಡ ಒಂದು ನಿಮಿಷ ಇಲ್ಲಿ ಮಾಡ್ಲಿಕ್ಕಿದ್ದಾರೆ. ಆದ ಕಾರಣ ಇವತ್ತು ನಮ್ಮ ಈ ಪ್ರೀತಿಗೆ ಕರೆ ಕೊಟ್ಟು ನೀವೆಲ್ಲ ಬಂದಿದ್ದೀರಿ. ಬಹುಶಃ ನಾವು ಏನು ಇವತ್ತು ಸಮಾಜಕ್ಕೋಸ್ಕರ ಮಾಡಿದಂತ ಕೆಲಸಕ್ಕೆ ನೀವು ಜೊತೆಯಾಗಿ ನಿಂತೆ ಮುಂದಿನ ದಿನಗಳಲ್ಲಿ ಪತ್ರಕರ್ತರು ನಿರಂತರವಾಗಿ ನಮ್ಮ ಜೊತೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳುತ್ತಾ ಎಲ್ಲರಿಗೂ ಧನ್ಯವಾದ.
2019ರ ಒಂದು ಕಹಿ ಘಟನೆ ಇವತ್ತು ಸಿಹಿ ಘಟನೆಯಾಗಿ ಮರುಕಳಿಸುವಲ್ಲಿ ಬದುಕು ಕಟ್ಟೋಣ ತಂಡದ ಅಗಾಧವಾದ ಒಂದು ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಬದುಕು ಕಟ್ಟೋಣ ಒಂದು ತಂಡ ಅಂದಿನ ಒಂದು ಘಟನೆ ಈ ಬದುಕು ಕಟ್ಟೋಣ ಇಲ್ಲಿನ ಊರಿಗೆ, ಕೊಳಂಬೆಗೆ ಒಂದು ಮರುಭೂಮಿಯಲ್ಲಿ OSS ಸಿಕ್ಕಾಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವತ್ತು ಕೊಳಂಬೆಯಲ್ಲಿ ನಡೆದ ಘಟನೆಯನ್ನು ನಾವು ನೋಡಿದಾಗ, ಬಿಭತ್ಸಕ ದೃಶ್ಯಗಳನ್ನು ಗಮನಿಸಿದಾಗ ನಮಗೆಲ್ಲೋ ರಾಜಸ್ಥಾನ ಮರುಭೂಮಿಯಲ್ಲಿ ಇದ್ದಾಗೆ ಈ ಭಾಸವಾಗಿತ್ತು. ಅದನ್ನು ನಾವೊಂದು ಹೇಳಲಿಕ್ಕೂ ಸಾಧ್ಯ ಇಲ್ಲದಂತ, ಅದನ್ನು ಚಿತ್ರಣ ಮಾಡ್ಲಿಕ್ಕೂ ಸಾಧ್ಯ ಇಲ್ಲದಂತ ಪರಿಸ್ಥಿತಿ. ನಾವು ಅದನ್ನು ಇಮ್ಯಾಜಿನೇಷನ್ ಮಾಡಲಿಲ್ಲ. ನಾವು ಪತ್ರಕರ್ತರಾಗಿ ಇಲ್ಲಿ ಬಂದು ಅದನ್ನು ಯಾವ ರೀತಿ ವರದಿ ಮಾಡ್ಬೋದು ಅನ್ನೋದೊಂದು ದೃಷ್ಟಿಯಲ್ಲಿ ನಮಗೆ ಬಹಳ ಒಂದು ಸವಾಲಾಗಿತ್ತು. ಅಂದ್ರೆ ಪತ್ರಕರ್ತರ ಒಂದು ವಿಷಯದ ಬಗ್ಗೆ ನಾವು ಒಂದು ವರದಿ ಮಾಡ್ಬೋದು, ಆದ್ರೆ ಇಲ್ಲಿ ಒಂದು ಊರೇ ಒಂದು ಕೊಚ್ಚಿ ಹೋಗಿರುವಂತಹ ಪ್ರದೇಶ. ಆ ಸಂದರ್ಭಗಳಲ್ಲಿ ಸಂಘಟನೆ ಮತ್ತು ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರ ಸಹಭಾಗಿತ್ವದಲ್ಲಿ ಬದುಕು ಕಟ್ಟೋಣ ತಂಡದ ಒಂದು ಸಂಯೋಜನೆಯಲ್ಲಿ ಅತ್ಯುತ್ತಮವಾಗಿ ಈ ಕೊಳಂಬೆಯನ್ನು ಮರುಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇದಕ್ಕೆ ಬೆಳ್ತಂಗಡಿ ತಾಲೂಕಿನ ಪತ್ರಕರ್ತರ ಸಂಘ ಜೊತೆಗೆ ಎಲ್ಲಾ ಪತ್ರಕರ್ತರು ಬಹಳ ಒಂದು ಮುತುವರ್ಜಿಯನ್ನು ವಹಿಸಿ ಏನು ಇಲ್ಲಿಯ ಪರಿಸ್ಥಿತಿಗಳು ಹೇಗೆ, ಯಾವ ದೃಷ್ಟಿಯಲ್ಲಿ ಅವರಿಗೆ ಕಷ್ಟಗಳು, ಸಂದರ್ಭಗಳು ಬಂದಿದೆ, ಅದನ್ನು ಬಹಳ ಸಚಿತ್ರ ವರದಿಯ ಮುಖಾಂತರ ಒಂದು ರಾಜ್ಯ ಮಟ್ಟಕ್ಕೆ ತಲುಪಿಸುವಂತ ಕೆಲಸ ಆಗಿದೆ. ಆ ಸಂದರ್ಭದಲ್ಲಿ ಅದು ಎಷ್ಟು ಪ್ರಖರವಾಗಿತ್ತು ಅಂತ ಹೇಳಿದ್ರೆ, ರಾಜ್ಯದ ಮುಖ್ಯಮಂತ್ರಿಗಳು ಸ್ವತಃ ಅವರೊಬ್ಬರೇ ಭೇಟಿ ನೀಡಿ ಈ ಪ್ರದೇಶಕ್ಕೆ ಪ್ರತಿ ಮನೆಗೆ 5 ಲಕ್ಷದಂತೆ ಘೋಷಣೆ ಮಾಡಿದ್ರು. ಅದರ ಬಳಿಕದ ಬೆಳವಣಿಗೆ ಅಂತ ಹೇಳಿದ್ರೆ, ಆ ಒಂದು ಮರುಭೂಮಿಯಾಗಿರುವಂತ ಪ್ರದೇಶ, ಈ ಕೃಷಿ ಪ್ರದೇಶಗಳನ್ನು ಇವತ್ತು ಗಮನಿಸಿದ್ರೆ ಆಶ್ಚರ್ಯ ಆಗ್ತದೆ. ನಾವು ಬರುವಾಗ ಮಾತಾಡಿಕೊಂಡು ಬಂದೆವು, ಇದೆಲ್ಲ ಯಾವುದು ಉಳಿಲಿಕ್ಕಿಲ್ಲ ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ ಅಂದು. ಆದ್ರೆ ಚಿತ್ರಣ ಇವತ್ತು ಬಹಳ ಬದಲಾಗಿದೆ. ಇಲ್ಲಿ ಒಂದು ಈ ಪ್ರದೇಶಕ್ಕೆ ಯಾವುದೇ ಸಮಯದಲ್ಲಿ ಒಂದು ಫ್ಲಡ್ ಬಂದಿರ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಪರಿಸ್ಥಿತಿ ಬಂದಿದೆ. ಯಾರಾದ್ರೂ ಹೊಸಬ್ರು ಬಂದು ನೋಡಿದ್ರೆ ಇಲ್ಲಿ ಫ್ಲಡ್ ಬಂದೇ ಇರ್ಲಿಕ್ಕಿಲ್ಲ ಅಂತ ಯೋಚನೆ ಮಾಡಬೇಕು, ಅಷ್ಟು ಬದಲಾವಣೆ ತಂದಿದೆ. ಆ ಬದಲಾವಣೆಗೆ ಮುಖ್ಯ ಕಾರಣ ಬದುಕು ಕಟ್ಟೋಣದ ಸಂಚಾಲಕರು ಯಾವುದೇ ಒಂದು ನಿರೀಕ್ಷೆ ಇಲ್ಲದೆ ಒಂದು ಸೇವಾ ಮನೋಭಾವದ ದೃಷ್ಟಿಯಿಂದ ಒಂದು ಊರಿನ ಬದಲಾವಣೆಗೆ ಅವರು ಕೊಟ್ಟ ಕೊಡುಗೆ ಅನನ್ಯ ಅಂತಾನೆ ಹೇಳ್ಬೋದು. ಯಾರು ಸಹ ಒಂದು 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 ಸರ್ತಿಗೆ ಬರ್ಬೋದು, ಅದರ ಬೆಳವಣಿಗೆಗೆ ಒಮ್ಮೆಗೆ ಸಹಕಾರ ಮಾಡಬಹುದು. ಆದ್ರೆ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಒಂದು ಗದ್ದೆ ಆಗಿರ್ಲಿ, ಮನೆ ಆಗಿರ್ಲಿ, ಆ ಹೊಸ ಮನೆ ಕಟ್ಟುವವರೆಗೆ, ಅದನ್ನು ಗೃಹ ಪ್ರವೇಶ ಮಾಡುವವರೆಗೆ, ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುವ ಮುಖಾಂತರ ಬದುಕು ಕಟ್ಟೋಣ ತಂಡದ ಒಂದು ಕೊಡುಗೆ ಅಪ್ರತಿಮ ಅಂತಾನೆ ಹೇಳ್ಬೋದು. ಇದು ರಾಜ್ಯ ಮಟ್ಟದ ಒಂದು ಸಂಘಟನೆಯಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಗಳಿಸುವಂತ ಅಷ್ಟು ದೊಡ್ಡ ಮಟ್ಟದ ಸೇವೆಯನ್ನು ಇಲ್ಲಿ ನೀಡಿದೆ. ಒಂದು ನಿಸ್ವಾರ್ಥ ಸೇವೆ ಮುಖಾಂತರ ಇಷ್ಟು ದೊಡ್ಡ ಒಂದು ತಂಡ ಈ ಊರಿಗೆ ಬೆಳಕಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇಂತಹ ಸೇವಾ ಚಟುವಟಿಕೆ ಇನ್ನಷ್ಟು ನಿರಂತರವಾಗಿರ್ಲಿ. ಅವರ ಸೇವಾ ಚಟುವಟಿಕೆ ಮುಖಾಂತರ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತೇಳಿ, ಈ ಊರಿನ ಅವರು ಹೆಚ್ಚಾಗಿ ಅಂದ್ರೆ ಒಂದು ನಾವು ಸೇವೆಯನ್ನು ಪಡ್ಕೊಂಡ ನಂತರ ನಮಗೆ ಹೆಚ್ಚಾಗಿ ಅದರ ಬಗ್ಗೆ ಮತ್ತೆ ಅವರ ಬಗ್ಗೆ ಯೋಚನೆ ಇರುವುದಿಲ್ಲ. ಒಂದು ನಿರಂತರ ಸಂಪರ್ಕದ ಮುಖಾಂತರ ಅವರ ಸೇವೆಯನ್ನು ನಾವು ಗೌರವಿಸುವುದು ಕರ್ತವ್ಯ ಅಂತ ಹೇಳ್ತಾ, ಅವರ ಜೊತೆಗೆ ಇನ್ನಷ್ಟು ನೀವು ಬಲವಾಗಬೇಕು. ಅವರ ಸೇವಾ ಚಟುವಟಿಕೆ ಜೊತೆಗೆ ನೀವು ಜವಾಬ್ದಾರಯುತವಾಗಿ ಮುಂದೆ ಬರಬೇಕು. ಅವರ ಜೊತೆಗೆ ಸಂಪರ್ಕ ಬೆಳೆಸ್ಕೊಂಡು ಇನ್ನಷ್ಟು ಅವರ ಅವರ ನೆರವಿಗೆ ನೀವು ಸಹ ಬರುವಂತ ಒಂದು ಕಾರ್ಯ ಆಗ್ಬೇಕು. ನೀವು ಬೆಳವಣಿಗೆ ಆದ ನಂತರ ನಿಮ್ಮಷ್ಟಕ್ಕೆ ಅವರಷ್ಟಕ್ಕೆ ಇರುವಂತದ್ದಲ್ಲ, ಅದೊಂದು ನಿರಂತರ ಒಂದು ಸಂಪರ್ಕ ಮತ್ತು ನಿರಂತರವಾದ ಒಂದು ಬಾಂಧವ್ಯ ಅಂತ ನಾನು ಹೇಳ್ತಾ, ಬದುಕು ಕಟ್ಟೋಣ ತಂಡದ ಎಲ್ಲ ಸಂಚಾಲಕರು ಹಾಗೆ ಪ್ರತಿ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ, ಪತ್ರಕರ್ತರ ಸಂಘ ಜೊತೆಗೆ ಪತ್ರಕರ್ತರು ಎಲ್ಲ ಸಹಯೋಗದಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಸೊ ಎಲ್ಲರಿಗೂ ಶುಭವಾಗ್ಲಿ, ಮುಂದಿನ ಜೀವನ ಉತ್ತಮವಾಗಿ ಇರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಿದ್ದೇನೆ.
ಮುಲ್ಪ ಎಂಕಲ್ನ ಕುಳಂಬೆ ಊರುಡು 5 ವರ್ಷ ಅಂಡ್ ಬೊಲ್ಲ ಬತ್ತದು ಪೋದು. ಯಾನ್ ಎಕಡೋರು ಪಾತಿರಿ ಅಂಚನೆ ಮಾತಿರ್ನ ಇಲ್ಲಡೆ ಕೆಸರು ಕುಲ್ಲುದು ತೋಟ ಅವು ಕಂಡ ಪೂರಾ ಲಗಡೆ ಅದು ಪೋತುಂಡು ಪೋದಿತ್ತುಂಡು. ಅಂಚ ಮಾತಿರ್ಲ ಬೇಜಾರಡಿ ಇತ್ತೀರ. ಅಂಡ ಎಂಕು ಅಂತ್ರ ಎನ್ನ ಇಲ್ಲೇ ಬೊಲ್ಲ ಪೋತುಂಡು. ಯಾನು ಬರ್ಸ ಬತ್ತುಂಡು ಒಂಜಿ ಮರ ಇತ್ತುಂಡು ಇಲ್ಲಿದ್ರೆ ಅವು ಮಗರ್ನ ತೂದು ಯಾನು ಬಲಿತಂದೆ ಪೋಯಿ. ಎನ್ನ ಜೋಕ್ಲೆಲ್ಲ ಬಲಿಪರ ಪಂಡೆ ಯಾನ್ಲ ಬಲಿತೆ. ಎನ್ನ ಮಾಮ ಎನ್ನೊಟ್ಟಿಗೆ ಇತ್ತೀರ. ಅಕ್ಲೇನ ಒಂಜಿ 4 ಜನ ಜವನಿಯರ್ ಬತ್ತದ ಅರ್ಕೊಂದು ಪೋಯೆರು. ಎಂಚಲ್ಲ ಪೋದು ಮಾರ್ಗದ ಬರಿಕ್ ಮಲ್ತೇರು ಮಾಮನು. ಅಂಚ ಎಂಕಲ್ಲ ಬಲಿತ ನನ್ನ ಬಯ್ಯಡೋರ್ ಎಂಕ್ ಏರ್ಲ ಬತ್ತೀಜರ್. ಎಂಕ್ ಪೋಯಿ ಇಲ್ಲಡಿಗೆ ಪೋಯಿ ದಾಯ್ತ ಆತನ ದಾನ್ ನನ್ ಪಂಡದ ಮನಸ್ಸು ಒಂದಿತ್ತುಂಡು. ಬತ್ತೇನು 5:30 ಗಂಟೆನ ಬಣ್ಣಗ ಮೂಲು ಬರ್ರಗ ಪೇಜಿ ಮುರಂಪು ಮುಟ್ಟ ಕೆಸರು ಅವು ಒಂದೊಂದು ಪೂರ ಇತ್ತುಂಡು. ಆಂಡ ಇಲ್ಲು ಮುಟ್ಟ ಬತ್ತು ಪೋಯೆ. ಜಾಲ ಅತ್ ಜಾಲುಂಡ ಸುದೇನ ದಾದಂದ್ ಗೊತ್ತಿಜ್ಜಿ, ಗುವೆಲ್ ಇಜ್ಜಾಂಡ್ ಯಾನ್ ಬಣ್ಣಗ 5:30 ಗಂಟೆಗೆ. ಅಂಚ ಎಂಕ್ ಜಾಲಗ ಕಾರ್ದಿವರಗ ಆಯ್ಜಿ. ತಿಟ್ಟೆ ಉಂಡ ಅಂದ್ ಕಾರಡ್ ಕೈಟ್ ಚೂರು ಕೈ ಒಂದು ಮಂತ್ ತುಯ್ಯೆ ತಿಟ್ಟಿ ಇತ್ತಿನ ತಿಟ್ಟಿಡೆ ಪೋದು ಉಲಾಯಿ ಪೋದನಾಗ ಎಂಚಿನ ಇತ್ತನ ಇಲ್ಲದ ಅಟ್ಟೊಡಿತ್ತನ ಅರಿ ತಿರ್ತುಂಡು ಜಗಲ್ಡ್ ಬಾಕಿಲು ಬೂರ್ದು ಟಿವಿ ತಿರ್ತು ಬೂರ್ದು ಪೊಡಿ ಪೊಡಿ ಆದ್ ಬಾಕಿಲು ಅಡ್ಡ ತಿಕ್ಕದು ತೇಲೊಂದುಂಡು ಉಣುಪುದ ಕರ ಅರಿತ ಗೋಣಿ ಪೂರ ಐನ್ ಪೂರ ಊದನಾಗ ಎಂಕ್ ಬಾರಿ ಬೇಜಾರಂಡ. ಎಂಚಲ ಅಂಡೆ ನನ್ನ ನೀರು ಕಮ್ಮಿ ಅನ್ನತ್ತ ಎಲ್ಲ ಬೊಲ್ಪುಗು ಇಲ್ಲದ ಇತ್ತಿನ ಮಸ್ತನ ಖಾಲಿ ಮಲ್ಪುಲು ಪಂಡದ ಯಾನ್ ಪೋಯೆ. ಯಾನ್ ಒರ್ತಿಯ ಬತ್ತದನ. ಅಂಚ ಪೋದು ಬೊಲ್ಪುಗು 6 ಗಂಟೆನಾಗ ಪಂಡೇರು ಏನ್ ಬೀಟಿಗೆ ಮೈತಿದನ ಇಲ್ಲ ಇತ್ತೆ. 6 ಗಂಟೆನ ಪಂಡೇರು ಹರೀಶನ ಇಲ್ಲು ಪೂರ ಪೋಂಡಿಗೆ ಮಗರ್ದೆ ಪೋತುನಿಗೆ ಎಂಕ್ ಬಾರಿ ಬೇಜಾರಂಡೆ. ಎನ್ನ ಇಲ್ಲಡ್ ಎಂಕ್ ಎಲ್ಲೆ ಇಲ್ಲ ಎಂಕಲ್ನ ಇತ್ತಿನ ಧರ್ಮಸ್ಥಳ ಸಂಘ ಸೇರ್ದು ಸ್ವಸಹಾಯ ಸಂಘದ ಸಾಲ ದೆತ್ತದು ಪೂರ ವ್ಯವಸ್ಥೆ ಮಲ್ತಿತ್ತೆ. ಇಲ್ಲಲ ಮಲ್ಲ ಮಲ್ತಿತ್ತೆ. ಕಿದೆ ಇತ್ತುಂಡು ಕಂಜಿ ಕೈಕಾಲ್ನು ಇಲ್ಲಿಗೆ ಬೋಡೈನ ಸುತ್ತು ಒಂಜಿ ಇಲ್ಲಲ್ಲಿ ಏತು ಸುತ್ತಿ ನಾವು ಪೂರ ಇತ್ತುಂಡು. ಸಾಲ ದೆತ್ತದೆ ಏನು ಮಲ್ತದನ.
ಆಂಡ ಬೊಲ್ಪು ಗೂನಾಗ ಎನ್ನ ಬಾಲೆದ ಕೆಬಿತ್ತ ಬಂಗಾರದವು ಎನ್ನ ಇಲ್ಲದ ಒಂಜಿ ಸುತ್ತು ಒವ್ವುಲ ಒಂಜಿ ಡ್ರೆಸ್ ಆಡು ಸಾಲೆದ ಬ್ಯಾಗ್ ಪುಸ್ತಕ ಯೂನಿಫಾರ್ಮ್ ಒವ್ವುಲ ಇಜ್ಜೆನ ಜೋಕ್ ಡಡ್ಲ ಶಾಲೆ ಪೋಂದಿತ್ತು ದಾಲ ಇಜ್ಜನ್ ಲೆಕ್ಕ ಆತಂಡು ಎಂಕ್ ಬಾರಿ ಬೇಜಾರಾಂಡು. ಒಂಜಿ ವಾರ ಕರಿದ್ ಲಕ್ಷ್ಮೀ ಗ್ರೂಪ್ ದಾಕ್ಲು ಬತ್ತದ ಪೂರ ಉಪಕಾರ ಮಾಡ್ತೀರಿ ಮಾತಿರ್ನ ಇಲ್ಲದ ಕೆಸರು ದೆತ್ತದ ನಿಕ್ಲು ಓಲೋಲು ಇಪ್ಪೊರ್ಚಿ ಒಂಜಿ ವಾರ ದೇವಸ್ಥಾನ ಇತ್ತಾರತ ನಾನು ನಿಕ್ಲು ಇಲ್ಲಲ್ಲೇ ನಿಕ್ಲು ಕುಲ್ಲುಲೆ ಪಂಡದು ಕೆಸರು ದೆತ್ತದ ಕ್ಲೀನ್ ಮಲ್ತದ ಬಾರಿ ಕ್ಲೀನ್ ಮಲ್ತದ ಅಕ್ಲೇನ ಇಲ್ಲ ಅಕ್ಲ ಅಕ್ಲ ಇಲ್ಲ ಕುಲ್ಲು ಬಿಲೇಕ ಮಲ್ತೇರು. ಆಂಡ ಎಂಕ್ ಇಲ್ಲೇ ಇಜ್ಜ ಏನು ಓಡೆ ಪೋಡುಂದು ಕೇಂಡ ಎಂಕ್ ಬಾರಿ ಬೇಜಾರಾಂಡ್ ಮಾತ್ರ ಇಲ್ಲೇ ಕ್ಲೀನ್ ಆಂಡ್ ಎಂಕ್ ಇಲ್ಲೇ ಇಜ್ಜಾತ ಕ್ಲೀನ್ ಮಲ್ಪರ್ಲೆ ಇಜ್ಜಿ ಇಲ್ಲೇ ಇಜ್ಜಿ ಏನು ಓಡೆ ಪೋಡು ದಾಯ್ತ ಮಲ್ಪೊಡು ನಂಡೇನು ಆರೆಗ್ ಬಾರಿ ಬೇಜಾರಾಂಡಿಗೆ. ಆಂಡ ಏತು ಬೇಜಾರಾಂಡಲ್ಲ ಆರೆ 5 ವರ್ಷ ಆಂಡಲ ಇನಿಕ್ಕಲ ಮರತು ಇಜ್ಜೆರ್ ಎಂಕಲ್ನ ಕುಳಂಬೆದಕ್ಲೇನೆ ಇಲ್ಲು ಮಲ್ತು ಕೊರಿಯರು ತೋಟದ ಕೆಸರು ಕಣಕ್ ಖಜಾನೆ ಪೂರ ದೆಪ್ಪಾದು ಪೊಯ್ಯ ದೆಪ್ಪಾದು ನೇಜಿ ನಡ್ಪಾದು ಕಂಗದೈ ನಡ್ಪಾದು ಪೂರ ವ್ಯವಸ್ಥೆ ಮಲ್ತದು ಒಂಜಿ ತಿಂಗೊಳ್ಗು ಬೋಡೈನ ಉಣಸುದ ಪಾತ್ರ ಪಜೆ ಮಂದಿರಿ ಪೂರ ಕೊರ್ದು ಪೂರ ಒಂದು ಮಲ್ತೇರು. ಅಂಚ ಇತ್ತೆ ಪದ್ರಾಡ್ ಇಲ್ಲು ಕಟ್ಟದೆ ನೆಮ್ಮದಿಡು ಕುಲ್ಲು ಬಿಲೆಕ ಮಲ್ತದೇರು. ಒಂಜಿ ಶಾಲೆ ಪೋಯಿನ ಜೋಕುಲು ಶಾಲೆ ಕಲ್ತದಾಯಕ ಬುಕ್ ಒಂಜಿ ಶಾಲೆ ಪೋಯರ್ನ ಮಾಸ್ಟರ್ ಪನ್ಪೆರ್ ಅವರದ್ದು ನಮ್ಮ ಶಾಲೆಯಲ್ಲಿ ಆಗಿದೆ ಅವನು ಅಲ್ಲಿ ಶಾಲೆಗೆ ಹೋಗ್ತೇನೆ ಅಂದ್. ಅಂಚನೆ ಆರ್ ನಂಗೆ ಉಪಕಾರ ಮಲ್ತನೆ ನಿನಿಕ್ಕಲ ಮರ ತೀಜೇರು ಇಲ್ಲು ಕಟ್ಟದ ಕೊರ್ತೆ ಬೊಲ್ಲ ಪೋಯಿನ ಪಗ ನಾನು ಇಪ್ಪಡೆ ಎಂಚಲ ಅಂದ್ ಆರ್ ಮನಸ್ಸು ಎನ್ನಿದಿಜೇರು. ಆರ್ ಇನಿಕ್ಕಲ ಕುಳಂಬೆದಕ್ಲ ದಾನ್ ಬೇರು ಪಂಡದು ಬತ್ತದು ಪಾತೆರ್ಪ ಒಂದು ಜೋರು ಬರ್ಸ ಬತ್ತನ ಕುಳಂಬೆಡೆ ಎಂಚ ನೀರು ಬತ್ತದ ನ್ಯಾಂದ್ ಫೋನ್ ಮಲ್ತಕ್ಕೆ ಏನೊಂದು ಉಲ್ಲೇರಿಗೆ. ಅಂಡ ಅಕ್ಲಿ ಕುಳಂಬೆದಾರನೆ ಮರತೀಜೇರು ಮೋಹನ್ ಸರ್ಲ ರಾಜೇಶ್ ಪೈಲ ಅಂಚ ಇನ್ನೆರ್ದಾರ ಎಂಕಲ ಇತ್ತೆ ಇಲ್ಲೊಂಜಿ ನಿರ್ಮಲದ ಗಟ್ಟಿದ ಇಲ್ಲು ಕಟ್ಟದ ಕೊಡ್ತೇರು ಸಂತೋಷಡು ಬೆಂದೊಂದು ಇನ್ನೊಂದು ಉಲ್ಲು ಅಕ್ಲು ನಡ್ದು ಕೊರ್ನ ದೈಟ್ ಫಸಿಲ್ಲ ಬರೋದು ಉಂಡು ಇತ್ತೆ ಒಂತಂತೆ ಇತ್ತೆ ದುಂಬುದ ಲೆಕ್ಕನೆ ಆವೊಂದುಂಡು ನನ್ನ ಎಂಕಲ ದುಂಬುದ ಲೆಕ್ಕನೆ ಆವಡು ನನ್ನ ಮಿತ್ತಿಗೆ ಅಂಚಿನ ಪರಿಸ್ಥಿತಿ ಏರೆಗ್ಲ ಬರ್ರ ಬಲ್ಲಿಂದ ಏನು ಎರಡು ಪಾತ್ರೆ ಮುಗ್ದು.
2019 ಆಗಸ್ಟ್ 9ರಂದು ಚಾರ್ಮಾಡಿ ಗ್ರಾಮದ ಕೊಲಂಬೆ ಪ್ರದೇಶಕ್ಕೆ ನೆರೆ ಬಂತು. ನೆರೆ ಬಂದಾಗ ನಾವೆಲ್ಲ ಊರು ಬಿಟ್ಟು ಪಂಚಲಿಂಗೇಶ್ವರ ದೇವಸ್ಥಾನದ ಕಾಳಜಿ ಕೇಂದ್ರದಲ್ಲಿ ವಾಸವಾಗಿದ್ದೆವು. ಆ ಟೈಮಿನಲ್ಲಿ 3 ದಿವಸ ಬಿಟ್ಟು ಲಕ್ಷ್ಮೀ ಗ್ರೂಪಿನ ಮೋಹನ್ ಕುಮಾರ್ ಹಾಗೂ ರಾಜೇಶ್ ಪೈ ಹಾಗೂ ಶಾಸಕರು ಬಂದು ನಿಮಗೆ ಮತ್ತೆ ಕೊಲಂಬೆಯನ್ನು ಮರು ನಿರ್ಮಾಣ ಮಾಡಿ ಕೊಡ್ತೇವೆ ಅಂತ ಹೇಳಿದರು. ಆಗ ನಾವು ಫಸ್ಟಿಗೆ ಅವರ ಮಾತಿಗೆ ಅಷ್ಟು ಏನು ನಂಬಿಕೆ ಬರಲಿಲ್ಲ. ಆದರೆ ಆಗಸ್ಟ್ 15ರಂದು ಒಂದು 300 ಜನ ಸ್ವಯಂ ಸೇವಕರನ್ನು ಕರ್ಕೊಂಡು ಬಂದು ಇಲ್ಲಿನ ನದಿ, ಮನೆ ಹಾಗೂ ಮರಗಳನ್ನೆಲ್ಲ ಸ್ವಚ್ಛ ಮಾಡಿ ನಮಗೆ ನೀವು ಇಲ್ಲೇ ಬರಬೇಕು, ಧೈರ್ಯದಿಂದ ಕೂತ್ಕೊಳ್ಬೇಕಂತೇಳಿ ಹೇಳಿದರು. ಅವರು ಕೊಟ್ಟ ಭರವಸೆಯಂತೆ ನಮಗೆ ಮತ್ತೆ ಧೈರ್ಯ ಬಂತು, ಇಲ್ಲಿ ಜೀವನ ಮಾಡ್ಬೋದು ಅಂತೇಳಿ. ಆದರೂ ಸಹ ನಮಗೆ ನಂಬಿಕೆ ಇರಲಿಲ್ಲ. ಮತ್ತೆ ಮಳೆ ಬರುತ್ತೆ, ಬಂದು ನೆರೆ ಬಂದರೆ ನಾವು ಇಲ್ಲಿ ಕೂತ್ಕೊಳ್ಳುವಂಥದ್ದು ಬಹಳ ಕಷ್ಟ ಅಂತ ನಮ್ಮ ಮನಸ್ಸಲ್ಲಿತ್ತು. ಆಗ ಸರಕಾರದಿಂದ ಜಾಗ ಕೊಡ್ತೇವೆ ಅಂತ ಹೇಳಿದರು. ಆಗ ಎಷ್ಟು ಕೊಡ್ತಾರೆ ಅಂತ ಕೇಳಿದರೆ, ನಮ್ದು ಇಲ್ಲಿ ಎಕರೆ ಕಟ್ಟಲೆ ಜಾಗ ಉಂಟು, ಅವರು 3 ಸೆನ್ಸು ಕೊಡ್ತೇವೆ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ನಮಗೆ ಅದು ಸಾಕಾಗುದಿಲ್ಲ ಅಂತೇಳಿ ಧೈರ್ಯ ಮಾಡಿ ಮತ್ತೆ ನೀವು ಇಲ್ಲಿಯೇ ಕೂತ್ಕೊಳ್ಬೇಕಂತ ಹೇಳಿದರು. ಅದಕ್ಕೆ ನಾವು ಇಲ್ಲಿ ಮತ್ತೆ ಧೈರ್ಯದಿಂದ ಕೂತ್ಕೊಂಡೆವು. ಅದು ಆವತ್ತಿನಿಂದ ಇವತ್ತಿನವರೆಗೆ ಈಗ 5 ವರ್ಷ ತುಂಬ್ತಾ ಬರ್ತಿದೆ. ಈಗ ಮನೆ ನಿರ್ಮಾಣ ಆಗಿ 3 ವರ್ಷ ಆಗಿದೆ.
ಅವತ್ತಿನ ಇವತ್ತಿನವರೆಗೆ ನಮ್ಮಲ್ಲಿ ಸಂಪರ್ಕದಲ್ಲಿ ಇದ್ದುಕೊಂಡು ಅವರು ಹೇಳಿದ ಮಾತುಗಳನ್ನೆಲ್ಲ ಧೈರ್ಯದಿಂದ ಯಾವತ್ತು ಬೇಕಾದ್ರೂ ಕಾಲ್ ಮಾಡಿ ಹೇಗಿದ್ದೀರಿ, ಹೇಗೆ ಮಳೆ ಉಂಟು, ನೀರು ಬರ್ತದೆ ಅಂತೇಳಿ ಧೈರ್ಯ ತುಂಬ್ತಾ ಯಾವ ಕಷ್ಟಕ್ಕೆ ಸಹ ಕಾಲ್ ಮಾಡಿದರೆ ನಮ್ಮ ಬೆನ್ನೆಂದು ನಿಂತಿದ್ದಾರೆ. ಹಾಗೆ ರಾಜೇಶ್ ಪೈ ಹಾಗೂ ಮೋಹನ್ ಕುಮಾರ್ ಅವರು ನಮಗೆ ಅವರಿಗೆ ಯಾವತ್ತಿದ್ರೂ ನಾವು ಚಿರಋಣಿಯಾಗಿ ಇರ್ತೇವೆ ಅಂತೇಳಿ ಹೇಳ್ತಿದ್ದೆ. ಅವತ್ತು ನಮಗಿಲ್ಲಿ ಅವರಿಗೆ ಊಟ ಉಪಚಾರಗಳೆಲ್ಲ ಮಾಡಿ ಸಾಧಾರಣ 12,000 ಸ್ವಯಂ ಸೇವಕರು ಬಂದಿದ್ದರು. ಡೈಲಿ 1,500 ಹೀಗೆ ಬೇರೆ ಬೇರೆ ಕಡೆಯಿಂದ ಇಲ್ಲಿ SDMನ NSSನವರು ಸಹ 2-3 ಸಲ ಒಂದು 300 450 ಮಕ್ಕಳಾಗಿ ಬಂದು ಸ್ವಯಂ ಸೇವಕ ಕೆಲಸ ಮಾಡಿದ್ದಾರೆ. ಮತ್ತು ಆಳ್ವಾಸ್ ಎಲ್ಲ ಕಡೆಯಿಂದ ಯಾವ ಸಂಘ ಸಂಸ್ಥೆ ಉಂಟು ಅವರೆಲ್ಲರೂ ಬಂದು ಇಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡಿದ್ದಾರೆ. 12,000 ಜನ ಸತತ 3 ತಿಂಗಳಲ್ಲಿ ಎಲ್ಲ ಕೆಲಸ ಕೃಷಿ ಮತ್ತು ಭತ್ತ ನಾಟಿಗೆ ಎಲ್ಲ ಕೆಲಸವನ್ನು ಮಾಡಿ ನಮಗೆ ಸಹಕಾರ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ಧನ್ಯವಾದವನ್ನು ಸಲ್ಲಿಸಿ.
ಕಳೆದ 2019ನೇ ಇಸವಿಯ ಆಗಸ್ಟ್ 9ನೇ ತಾರೀಕಿನಂದು ಈ ಕೊಳಂಬೆ ಪ್ರದೇಶ ಏರಿಯಾಕ್ಕೆ ಪ್ರವಾಹ ಬಂದಿದ್ದು, ಅಲ್ಲಿ ನಮಗೆ ಇಲ್ಲಿ ಜೀವನ ಮಾಡಲಿಕ್ಕೆ ತುಂಬ ಕಷ್ಟವಾದ ಕಾರಣದಿಂದ ನಾವಿಲ್ಲಿ ಊರನ್ನು ಬಿಟ್ಟು ತೊಲಗಿದೆವು. ಆನಂತರ ಇಲ್ಲಿಗೆ ಆಗಮಿಸಿದಂಥ ಮೋಹನ್ ಕುಮಾರ್ ಲಕ್ಷ್ಮೀ ಗ್ರೂಪಿನ ಮಾಲಕರು ಮತ್ತು ಸಂಧ್ಯಾ ಗ್ರೂಪಿನ ಮಾಲಕರು ರಾಜೇಶ್ ಪೈ ಅವರು ಬದುಕು ಕಟ್ಟೋಣ ಬನ್ನಿ ಎಂಬುವಂಥ ಒಂದು ಸಂಘ ಸಂಸ್ಥೆಯನ್ನು ಕಟ್ಟಿ ಹಲವಾರು ಕಾರ್ಯಕರ್ತರ ಮುಖೇನವಾಗಿ ಈ ಒಂದು ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಆಗಿರುವಂತಹ ನೆರೆಯ ಪರಿಸ್ಥಿತಿಯಲ್ಲಿರುವ ಕೃಷಿ ಭೂಮಿಯನ್ನು ಸರಿಪಡಿಸಿ ಸಾವಿರಾರು ಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಇಲ್ಲಿ ನಾವು ನಿಲ್ಲುವುದಿಲ್ಲ ಎನ್ನುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೆವು. ಆಗ ಇಲ್ಲಿಗೆ ಮೋಹನ್ ಕುಮಾರ್ ಲಕ್ಷ್ಮೀ ಗ್ರೂಪಿನ ಮಾಲಕರಾದಂಥ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಲಕ್ಷ್ಮೀ ಸಂಧ್ಯಾ ಟ್ರೇಡರ್ಸ್ ಉಜಿರೆ ಇವರ ಒಡೆತನದಲ್ಲಿ ಇಲ್ಲಿಗೆ ಆಗಮಿಸಿ ನಮಗೆ ಧೈರ್ಯವನ್ನು ತುಂಬಿ ಇಲ್ಲಿ ನೀವು ನಿಲ್ಲಬೇಕು, ನಿಮಗೆ ಹಾಳಾಗಿರುವಂತಹ ಕೃಷಿ ಗದ್ದೆ ಮತ್ತು ಮನೆಗಳನ್ನು ಸರಿ ಮಾಡಿ ನಾವು ಕೊಡ್ತೇವೆ, ಇನ್ನು ಮುಂದಕ್ಕೆ ಈ ಪ್ರದೇಶದಲ್ಲಿ ನೆರೆ ಬರುವುದಿಲ್ಲ, ನೀವು ಧೈರ್ಯವಾಗಿ ನಿಲ್ಲಬೇಕು ಎನ್ನುವಂಥ ಮನಗಟ್ಟನ್ನು ಕೊಟ್ಟು ಧೈರ್ಯವನ್ನು ತುಂಬಿ ಆನಂತರ ನಿರಂತರ ಒಂದು 6 ತಿಂಗಳುಗಳ ಕಾಲ ಸಾವಿರಾರು ಕಾರ್ಯಕರ್ತರು ಇಲ್ಲಿಗೆ ಬಂದು ಹೊಲದಲ್ಲಿರುವಂತಹ ಹೊಯ್ಗೆಯನ್ನು ತೆಗೆದು ಮತ್ತೆ ಅಳೆದು ಮನೆಯನ್ನು ತೆಗೆದು ಡೆಮಾಲಿಷ್ ಮಾಡಿ ನಂತರ ರಾಜ್ಯ ಸರ್ಕಾರದ ಯಡಿಯೂರಪ್ಪ ಸರ್ಕಾರ ಇರುವಾಗ ಪ್ರತಿಯೊಂದು ಮನೆಗೆ 5 ಲಕ್ಷವನ್ನು ಘೋಷಣೆ ಮಾಡಿ ಆನಂತರ ನಮ್ಮ ಬೆಳ್ತಂಗಡಿ ತಾಲೂಕಿನ ಶಾಸಕರು ಆಗಿರುವಂತಹ ಈಗ ಹರೀಶ್ ಪೂಂಜರು ಅವರು ಕೂಡ ಕಾಳಜಿ ಫಂಡು ಎಂಬುವಂಥ ಯೋಜನೆಯನ್ನು ಹಾಕಿ ಒಂದು ಮನೆಗೆ 1 ಲಕ್ಷದಾಗೆ ಕೊಟ್ಟು ಆನಂತರ ವಿವಿಧ ಸಂಘ ಸಂಸ್ಥೆಗಳು ಕೂಡ ಒಟ್ಟಿಗೆ ಸೇರಿಕೊಂಡು ಇಲ್ಲಿ 12 ಹೊಸ ಮನೆಯನ್ನು ನಿರ್ಮಾಣ ಮಾಡಿರುವುದು ಅದು ನಮಗೆ ಸಂತೋಷದ ವಿಷಯ. ಆನಂತರ ಇಲ್ಲಿ ಗದ್ದೆಯಲ್ಲಿ ಇರುವಂತಹ ಹೊಯ್ಗೆಗಳನ್ನ ಈ JCBಗಳ ಮೂಲಕ ಲಕ್ಷ್ಮೀ ಗ್ರೂಪ್ನ ಮಾಲಕರಾದ ಮೋಹನ್ ಕುಮಾರ್ ಮತ್ತು ರಾಜೇಶ್ ಪೈ ಇವರ ಒಡೆತನದಲ್ಲಿ ಇಷ್ಟು 12 ಮನೆಗಳಿಗೆ ಹೊಸದಾಗಿ ಮನೆ ಕಟ್ಟಿಕೊಟ್ಟು, ಅನಂತರ ಅವರವರ ಗದ್ದೆಯಲ್ಲಿ ಹೊಯ್ಗೆಯನ್ನು ತೆಗೆದು ನಂತರ ಅವರವರಿಗೆ ಬೇಕಾದ ಕೃಷಿ ಯಾವುದಕ್ಕೆ ಮನಗಟ್ಟು ಮಾಡಿ ಕೊಡ್ತಾರೋ ಅದನ್ನು ಮಾಡಿಕೊಟ್ಟು ಇಲ್ಲಿ ಇಂದಿಗೆ 5 ವರ್ಷ ಆಯಿತು. 5 ವರ್ಷದ ನಂತರ ಇಲ್ಲಿ ಕೃಷಿ ಭೂಮಿಗಳು ಕೂಡ ಫಲವತ್ತಾಗಿ ನಮಗೆ ಫಸಲನ್ನು ಕೊಡ್ತಾ ಇದ್ದೇವೆ. ಆನಂತರ ಈ ನೆರೆಯಲ್ಲಿ ಬರುವಂಥ ಯಾವುದೇ ಕಾರ್ಯಕ್ರಮದಲ್ಲಾಗಲಿ ನೆರೆ ಬರುವ ಸಂದರ್ಭದಲ್ಲಿ ನಮಗೆ ಫೋನ್ ಮಾಡಿಕೊಂಡು, ನೆರೆ ಬರುವ ಸಂದರ್ಭದಲ್ಲಿ ನಾವಿದ್ದೇವೆ, ನೀವು ಧೈರ್ಯದಲ್ಲಿ ಈ ಜಾಗದಲ್ಲಿ ನೀವು ವಾಸ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇಂದು ನಾವಿಲ್ಲಿ ಸಂತೋಷದಿಂದ ಜೀವನ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ವಿಷಯದಲ್ಲೂ ನಮಗೆ ಸಹಕಾರ ಕೊಟ್ಟಿರುವವರು ಲಕ್ಷ್ಮೀ ಗ್ರೂಪ್ನ ಮೋಹನನ್.
ನಮ್ಮ ಮನೆ ಇಲ್ಲೇ ಚಾರ್ಮಾಡಿ. ನಾವೆಲ್ಲ ಒಂದು ಸ್ವಲ್ಪ ಜನ ಹುಡುಗರಿದ್ರು. ನಾನು ಅವಾಗ NSS ಅಲ್ಲಿ ಇರ್ಲಿಲ್ಲ. ಆ ಸಂಘಟನೆಯೊಟ್ಟಿಗೆ ಬಂದು ಇಲ್ಲಿ ದನ ಕರುಗಳು, ನಾಯಿ ಅಂತ ಪ್ರಾಣಿಗಳನ್ನೆಲ್ಲ ರಕ್ಷಿಸ್ಲಿಕ್ಕೆ ಬರ್ತಿದ್ವಿ ಅವಾಗ. ನಮ್ದು ಇಲ್ಲೇ, ನಮ್ಮದು ತೋಟ ಎಲ್ಲ ಈಚೆ ಈ ಸೈಡ್ ಅಂತರ ಅಂತ ಹೇಳ್ತಾರೆ. ಚಿತ್ರಣ ಅಂದ್ರೆ ಏನು ಕಾಣ್ತಿರ್ಲಿಲ್ಲ, ಫುಲ್ ನೀರೇ, ನೀರು, ಕೆಸರು, ಹೊಯ್ಗೆ. ಅದೇ
ತೋಟ ಎಲ್ಲ ಫುಲ್ ಕೆಸರಲ್ಲಿ ಕೊಚ್ಚಿ ಹೋಗಿತ್ತು.
ಅದೇ ನಮ್ಮ ಮನೆ ಇಲ್ಲೇ ಅಲ್ಲ, ನಾವು ಮತ್ತೆ ಅಲ್ಲಿ ನಿರಾಶ್ರಿತರ ಅಲ್ಲಿದ್ರು ಕೇಂದ್ರ ಅಂತ ದೇವಸ್ಥಾನ ಪಂಚಲಿಂಗೇಶ್ವರ, ಅಲ್ಲಿ ನಾವು ವರ್ಕ್ ಮಾಡ್ತಿದ್ವಿ. ಅವರಿಗೆ ಊಟ ಬಳಸುದು. ಅವಾಗ ನಮ್ಮ ಏಜ್ ಚಿಕ್ಕದಾಗಿತ್ತಲ್ಲ. ಇಲ್ಲಿ ಕೆಲವು ಈ ಮನೆಯೆಲ್ಲ ಇರ್ಲೇ ಇಲ್ಲ, ಏನು ಖಾಲಿ ಪಂಚಾಂಗ ಮಾತ್ರ ಇದ್ದದ್ದು. ಮತ್ತೆ ಕೆಲವು ಮನೆಯೆಲ್ಲ ಅವರಿಗೆ ಹಾಕ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ, ಊಟ ಅದೆಲ್ಲ ಮೊಳಕೆ ಹೊಡೆದಿತ್ತು ಆ ಅಕ್ಕಿಯ ಗೋಣಿಗಳೆಲ್ಲ. ಅದನ್ನ ನೋಡುವ ತುಂಬಾ ಬೇಸರ ಆಗ್ತಿತ್ತು. ತುಂಬಾ ದನ ಕರುಗಳೆಲ್ಲ ಸತ್ತಿವೆ. ಈ ಪರಿಸ್ಥಿತಿ ಮತ್ತೆ ಬರ್ಬಾರ್ದು. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುದು ಅದೊಂದೇ.
ಈಗಾಗಲೇ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದಂಥ ಶ್ರೀಯುತ ಲಕ್ಷ್ಮೀ ಮೋಹನ್ ರವರು ಹಾಗೆ ರಾಜೇಶ್ ಪೈ ಅವರು 5 ವರ್ಷಗಳ ಹಿಂದೆ ಈ ಕೊಳಂಬೆ ಪರಿಸರ ಹೇಗಿತ್ತು, ಈಗ ಹೇಗಾಗಿದೆ, ಇದ್ರ ಬಗ್ಗೆ ಸವಿಸ್ತರವಾಗಿ ಹೇಳಿದರು. ಇದರ ಜೊತೆಯಲ್ಲಿ ನಮ್ಮ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿಗೆ ಒಂದು ಸೌಭಾಗ್ಯ ಏನು ಅಂದರೆ, ಈ ಮಹತ್ ಕಾರ್ಯದಲ್ಲಿ ನಮ್ಮನ್ನು ಕೂಡ ಪಾಲುದಾರರಾಗಿ ಮಾಡಿಕೊಂಡಿರುವಂಥದ್ದು. ಉಜಿರೆ SDM college NSS ಘಟಕಕ್ಕೆ 50 ವರ್ಷ ಕಳೆದು 52ನೇ ವರ್ಷದಲ್ಲಿ ನಾವಿದ್ದೇವೆ. ಈ ಹಿಂದೆ 5 ವರ್ಷದ ಹಿಂದೆ ನಮ್ಮ NSS ತಂಡವೂ ಕೂಡ ಈ ಒಂದು ಮಹತ್ ಕಾರ್ಯದಲ್ಲಿ ಪಾಲ್ಗೊಂಡಿತ್ತು. ಇದು ಬಹಳಷ್ಟು ಖುಷಿ ತರುವಂಥ ವಿಚಾರ. ಯಾಕೆಂದರೆ ಕಣ್ಣಲ್ಲಿ ಬರುವಂಥ ಆನಂದ ಬಾಷ್ಪವನ್ನು ನೋಡೋದಕ್ಕಿಂತ ಆ ಕಣ್ಣಲ್ಲಿ ಬರುವಂಥ ಕಣ್ಣೀರೇನಿದೆ, ನೋವಿನಿಂದ ಬರುವಂಥ ನೀರೇನಿದೆ, ಅದನ್ನು ಒರೆಸುವಂಥ ಕೆಲಸವನ್ನು ಮಾಡುವಂಥದ್ದು ಬಹಳಷ್ಟು ಒಳ್ಳೆಯದು.
ಆದರೆ ಇವತ್ತಿನ ಮನುಷ್ಯರಿಗೆ ಅಥವಾ ಸಹಾಯ ಪಡ್ಕೊಂಡವರಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂಥದ್ದು ಬಹಳಷ್ಟು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಈ ಬದುಕು ಕಟ್ಟೋಣ ಬನ್ನಿ ತಂಡದಿಂದ ಯಾರೆಲ್ಲ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಆ ತಂಡವನ್ನು ಯಾವಾಗಲೂ ಕೂಡ ಸ್ಮರಿಸಬೇಕು. ಆ ತಂಡದ ಫೋಟೋಸ್ ಏನಾದರೂ ಇದ್ದರೆ ಪ್ರತಿ ಮನೆಯಲ್ಲಿಯೂ ಕೂಡ ದೇವರ ಫೋಟೋ ಇಡುವ ಜಾಗದಲ್ಲಿ ಆ ಫೋಟೋವನ್ನು ಕೂಡ ಇಟ್ಟು, ಯಾಕಂದ್ರೆ ಹೊಸ ಒಂದು ಬದುಕನ್ನು ಕಟ್ಟುವಂಥ ಒಂದು ಕೆಲಸವನ್ನ ಮಾಡಿದವರು ಆ ತಂಡದವರು. ರುದ್ರನ ಅಥವಾ ಈಶ್ವರನ ಕಣ್ಣಿಂದ ಬಂದಂತ ಒಂದು ಕಣ್ಣೀರೇನಿದೆ ಅದು ರುದ್ರಾಕ್ಷಿಯಾಗಿ ಹೇಗೆ ಮಾರ್ಪಾಡಾಯಿತು, ಅದೇ ರೀತಿಯಲ್ಲಿ ಇಲ್ಲಿಯ ಯಶೋದಕ್ಕನ ಕಣ್ಣಿಂದ ಬಂದಂಥ ನೀರು ಬದುಕು ಕಟ್ಟೋಣ ತಂಡ ಆಯಿತು. ಹಾಗಾಗಿ ಬಹಳಷ್ಟು ಸಾಮ್ಯತೆ ಇದೆ ಇಲ್ಲಿ. ಈ ಭಾಗದ ದೈವ ದೇವರುಗಳ ಪ್ರೇರಣೆಯಿಂದ, ಚೈತನ್ಯದಿಂದ, ಆ ದೈವ ದೇವರುಗಳ ಪ್ರತಿನಿಧಿಯಾಗಿ ಲಕ್ಷ್ಮೀ ಮೋಹನ್ ರವರು ಹಾಗೆ ರಾಜೇಶ್ ಪೈ ಅವರು ಬಂದು ಈ ಒಂದು ಊರನ್ನ ಮರುಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳಷ್ಟು ಖುಷಿ ಆಯಿತು. 5 ವರ್ಷ ಕಳೆದು ನಾವು ಇಲ್ಲಿ ಬರ್ತಾ ಇದ್ದೇವೆ. ಅವ್ರು ಹೇಳಿದ್ರು, ಈ ಹೊಳೆ ಇರುವಂಥ ಪ್ಲೇಸಲ್ಲಿ ಮನೆ ಇತ್ತು, 2 ಮನೆ ಕೊಚ್ಕೊಂಡು ಹೋಗಿದೆ, ಏನೂ ಇರಲಿಲ್ಲ ಅಂತ ಹೇಳಿ. ನಮಗೆ ಈಗಲೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ಘಟನೆ ಆದಂಥ ಸಂದರ್ಭದಲ್ಲಿ ಕೂಡ ನಾವು ಇಷ್ಟು ಮುಂದಕ್ಕೆ ಬಂದು ನಮಗೆ ವಿಸಿಟ್ ಮಾಡಲಿಕ್ಕೆ ಆಗಿಲ್ಲ. ಅಷ್ಟೊಂದು ನೀರಿತ್ತು, ಅಷ್ಟೊಂದು ಕೆಸರಿತ್ತು, ಹೊಯ್ಗೆ ಇತ್ತು. ಆದ್ರೆ ಇವತ್ತು ಸಂಪೂರ್ಣವಾಗಿ ಈ ಒಂದು ಊರು ಬದಲಾಗಿದೆ, ಈ ಒಂದು ಪರಿಸರ ಬದಲಾಗಿದೆ. ಕೇವಲ ಮನೆಯನ್ನು ಕಟ್ಟಿಕೊಡುವ ಜೊತೆ ಜೊತೆಯಲ್ಲಿ ಮನೆಗೆ ಬೇಕಾಗುವಂಥ ಆಹಾರ ಸಾಮಗ್ರಿಗಳು ಮತ್ತೆ ಆದಾಯ ಬರುವಂಥ ಕೆಲವೊಂದು ಮರಗಿಡಗಳನ್ನು ಕೂಡ ಇಲ್ಲಿ ಬೆಳೆಸಿಕೊಟ್ಟಿದ್ದಾರೆ. ಇದು ನಿಜಕ್ಕೂ ಕೂಡ ಶ್ಲಾಘನೆಗೆ ಅರ್ಹವಾದಂಥ ಒಂದು ಕೆಲಸ ಬದುಕು ಕಟ್ಟೋಣ ಬನ್ನಿ ತಂಡದ್ದು. ಇದು ಕೇವಲ ಬೆಳ್ತಂಗಡಿ ತಾಲೂಕಿಗೆ ಸೀಮಿತ ಆಗದೆ ನಮ್ಮ ಜಿಲ್ಲೆ, ನಮ್ಮ ರಾಜ್ಯಕ್ಕೆ ಇದು ವ್ಯಾಪಿಸಲಿ, ದೇಶದಲ್ಲೇ ಒಂದು ದೊಡ್ಡ ಸಂಘಟನೆಯಾಗಿ ಈ ಬದುಕು ಕಟ್ಟೋಣ ಬನ್ನಿ ತಂಡ ಬೆಳೀಲಿ ಅಂತ ಹೇಳಿ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ನಾನು ಬೇಡ್ಕೊಳ್ತೇನೆ. ನಮ್ಮ ತಂಡದ ಎಲ್ಲ ಸದಸ್ಯರುಗಳು, ವಾಲಂಟಿಯರ್ಸ್ಗಳು ಕೂಡ ಇವತ್ತಿವರು ಜೂನಿಯರ್ಸ್ ಆಗಿರೋ ಜೂನಿಯರ್ ವಾಲಂಟಿಯರ್ಸು, ಇವರ ಸೀನಿಯರ್ ವಾಲಂಟಿಯರ್ಸು ತುಂಬ ಇದಕ್ಕೆ ದುಡಿದಿದ್ದಾರೆ. ನಾವು ಇವರನ್ನ ಇಲ್ಲಿಗೆ ಪರಿಸರಕ್ಕೆ ಕರ್ಕೊಂಡು ಬಂದಿದ್ದು ಯಾಕೆ ಅಂದರೆ, ವಾಸ್ತವವನ್ನು, ವಸ್ತು ವಿಷಯವನ್ನ ಅವರು ಆ ಪ್ಲೇಸಿಗೆ ಹೋಗಿ, ಸ್ಥಳಕ್ಕೆ ಹೋಗಿ ನೋಡಿದರೆ ಗೊತ್ತಾಗ್ತದೆ. ಈ ಮಕ್ಕಳಿಗೆ ಪ್ರೇರಣೆ ಆಗೋದ್ರ ಜೊತೆಯಲ್ಲಿ ಮುಂದಿನ ತಲೆಮಾರನ್ನು ಕೂಡ ಈ ಒಂದು ಸೇವಾ ಕೈಂಕರ್ಯದಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಲಿ ಅಂತ. ಇನ್ನೊಂದು ವಿಶೇಷ ಕೋರಿಕೆ ಏನು ಅಂದರೆ, ಈ ಪರಿಸರದಲ್ಲಿ ಯಾರೆಲ್ಲ ಪ್ರಯೋಜನ ಪಡ್ಕೊಂಡಿದ್ದಾರೆ, ಆ ಪಡ್ಕೊಂಡಂಥ ಮನೆಯವರು ಆ ಮನೆಯಲ್ಲಿರುವಂಥ ಮಕ್ಕಳಿಗೆ ಇದರ ಬಗ್ಗೆ ಹೇಳುವಂಥ ಕೆಲಸ ಆಗಬೇಕು. ಬದುಕು ಕಟ್ಟೋಣ ಬನ್ನಿ ತಂಡದಿಂದ ನಮ್ಮ ಮನೆ ಇವತ್ತು ಅಭಿವೃದ್ಧಿ ಆಗಿದೆ, ಇದರಿಂದ ನೀವುಗಳು ಪಾಠ ಕಲಿಬೇಕು. ಮುಂದೆ ಸಮಯ ಸಿಕ್ಕರೆ, ಅವಕಾಶ ಸಿಕ್ಕರೆ ಆ ಮಕ್ಕಳಿಂದನೂ ಕೂಡ ಅವ್ರು ದೊಡ್ಡವರಾದ್ಮೇಲೆ ಈ ಪರಿಸರಕ್ಕೆ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡುವ ಹಾಗೆ ಆಗಬೇಕು. ಮತ್ತೆ ಪ್ರತಿ ಮನೆಯಿಂದನೂ ಕೂಡ ಒಬ್ಬೊಬ್ರು ಮಕ್ಕಳು ಮುಂದಿನ ದಿವಸದಲ್ಲಿ ಈ ಬದುಕು ಕಟ್ಟೋಣ ತಂಡದ ಸದಸ್ಯರು ಆಗುವ ಜೊತೆಯಲ್ಲಿ ಈ ಇಡೀ ತಾಲೂಕಿನ ಅಭಿವೃದ್ಧಿಯಲ್ಲಿ ಶ್ರಮಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. Thank you very much.